ಚಿತ್ರದುರ್ಗ ಜಿಲ್ಲಾ ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕರ ಕಚೇರಿ ಸಿಬ್ಬಂದಿಗಳು ಎಣ್ಣೆ party. Car driver Ravi, F D A Swamy, F D A Ganesh, superintendent Sunil, Thippeswamy D group ನೌಕರ, ಈ ಐದು ಜನ ಸೇರಿ ನೀರಿನ ಕ್ಯಾನ್ ಒಳಗೆ ಬಾಟಲಿ ಬಿಚ್ಚಿ ಎಣ್ಣೆಯನ್ನು ಸುರಿದ ವಿಡಿಯೋ ಸಖತ್ ವೈರಲ್ ಆಯ್ತು. ಶಿಕ್ಷಣ ಇಲಾಖೆ ಅಂದ್ರೆ ದೇವ್ರ ಮನೆ ಇದ್ದಂತೆ. ದೇವ್ರ ಮನೆಯಲ್ಲಿ ಇಂಥ ದುರ್ನಡತೆ ಹೊಂದಿದ ನೌಕರರು ಯಾರೂ ಭಯವಿಲ್ಲದೆ, ನಾವು ಸರ್ಕಾರಿ ನೌಕರರು ಎಂಬ ಪರಿಜ್ಞಾನ ಇಲ್ಲದೆ ಕಚೇರಿ ಪಕ್ಕದಲ್ಲೇ ಕಚೇರಿಯಲ್ಲೇ ಎಣ್ಣೆ ಪಾರ್ಟಿ ಮಾಡಿದ್ದು ಘನಘೋರ ದುರಂತ. ಇಂಥ ದುರ್ನಡತೆ ಹೊಂದಿದ ಸ್ವಾಮಿ, ಗಣೇಶ್, ಸುನೀಲ್, ರವಿ, ತಿಪ್ಪೇಸ್ವಾಮಿ ಇವರನ್ನು ಅಮಾನತು ಮಾಡಲಾಗಿದೆ ಎಂದು DDPI ತಿಳಿಸಿದ್ದಾರೆ. ಜಿಲ್ಲಾಧಿಕಾರಿಗಳೇ, ಇಂಥ ಮೂರ್ಖರನ್ನು ಒಂದು ಎರಡು ವರ್ಷ ಅಮಾನತು ಮಾಡಿದರೆ ಬುದ್ಧಿ ಬರುತ್ತೆ. ಇಲ್ಲ ಅಂದ್ರೆ ಅದೇ ರಾಗ ಅದೇ ಹಾಡು.
ಈಗ ಸರ್, ನಾಲ್ಕು ನಾಲ್ಕು ಲೀಟ್ರ್ ಅಂದ್ರೆ ಎಷ್ಟಾಯ್ತು ಸರ್? ಹದಿನಾರು ಲೀಟ್ರ್ ಆಯ್ತು.
ಹ್ಮ್
ಸರಿನಾ?
ಇನ್ನು ಜಾಸ್ತಿ ನೀರ್ ಬೇಕು. ಹೇಳ್ದ ಏನ್ ಕತೆ ಅಪ್ಪ ಇದು?
ಭಾರಿ ವಿಡಿಯೋ.
ಇನ್ನೂ ಒಂದ್ ನಾಲ್ಕು ಆಗಿದ್ರೆ ಅಲ್ಲಿಗೆ ಬರೋದು ಅಲ್ಲೇ ಲೆವೆಲಿಗೆ.
ಹ್ಮ್
ಈಗ ಎಲ್ಲಿ ಬರುತ್ತೆ? ಕಾಲು ಕಾಲು ಅಷ್ಟೇ.
ಅಷ್ಟೇ, ಅಲ್ಲಿಗೆ ಕಾಲ್ಕಟ್ ಮೇಲೆ ಬರುತ್ತೆ ಅಷ್ಟೇ.
ಹ್ಮ್ ಹ್ಮ್ ಈಗ ಮಿಕ್ಸಿಂಗ್ ಬಿಡ್ರಿ, ಕರೆಕ್ಟ್.
ಬಾಟ್ಲಿ ಇಟ್ಕೊಂಡ್ಬಿಡಿ.
ನೀರ್ ಜಾಸ್ತಿ ಆಗುತ್ತೆ ಏನೋ ಕಾರಣ, ನಿಂಗೆ ಸ್ವಲ್ಪ ಹಾಕಿದ್ರೆ
ಇಲ್ಲ, ಮಿಕ್ಸಿಂಗ್. ಹಾಂ,
ಇರ್ಲಿ ಇರ್ಲಿ ಇರ್ಲಿ.
ಹ್ಞೂ, ಹಾಕು, ಓಪನ್ ಮಾಡು.
ಕರೆಕ್ಟ್ ಆಗುತ್ತೆ.
ಏ, ಅಣ್ಣ, ನಾವು ತೀರಾ ಏನ್ ನಾವೇನ್ ಕುಡಿದಿಲ್ದೇ ಇರೋನಪ್ಪ ಅವ್ನು ನಮ್ಮ
ಕಲರ್ ಕಲರ್ ಗೊತ್ತಾಗುತ್ತೆ. ಕಲ್ ಕಲರ್ ಕಲರ್ ನಾನೇ ಗೊತ್ತಾಗುತ್ತೆ ನೋಡೋಣ.
ಬರ್ಬೇಕದು ಅಷ್ಟು. ಅಣ್ಣ, ನೀನು ಮತ್ ಮೀನ ಮೇಷನ್ ಎಣಿಸ್ಬೇಡ, ಹಾಕಿಲ್ಲ ಹೇಳ್ತೀನಿ ಪೂರ್ತಿ. ಅಲ್ಲ, ಕೆಳ ಬಿಟ್ಗ.
ಏ, ಹೇಳಂಗಿಲ್ಲ.
ಹ್ಮ್
ಪಾನ್ಕ ರೆಡಿ. ಒಂದು ತೊಟ್ಟಿ ಕೈ ಪಾನ್ಕ ರೆಡಿ.
ನೋಡ್ತಿದ್ದಂಗೆ ಗೊತ್ತಾಗುತ್ತೆ.
ಡೋರ್ ಇಟ್ಕೊಂಬಿಡಿ ಸರ್, ಮುಂದ್ಗಡೆ.
ಇದಕ್ಕಿಂತ ಬೇಕೆ?
ಮತ್ತೆ ಬೇರೆ ತಗೊಂಡು ಹೋಗೋಣ ಬರ್ರಿ.
ತಿರುಪು ಓಪನ್ ಮಾಡ್ಬಿಟ್ಟಿಯಲ್ಲೇ.
ಏ ಅಪ್ಪಾಜಿ, ಇದು ಏನದು ತಿರುಪು ಕರೆಕ್ಟ್ ನೋಡ್ ಹಾಕ್ರಿ.
ಹಾ,
ಇತ್ಲ ಬರ್ರಿ, ಸ್ವಲ್ಪ ಸರ್ಕ್ ಹೋಗ್ತೈತಿ, ಇತ್ಲ ಬರ್ರಪ್ಪ.
ಐದು ಬಾಟ್ಲಿ ಆಗ್ಬೇಕಣ.
ಇದು ಅಯ್ಯಪ್ಪ ಸ್ವಾಮಿಗೆ ಬಂಗಾರ ಹೋಗುತ್ತಲ್ಲ, ಹಂಗಾಯ್ತಿದೀಗ.
ಐದು ಬಾಟ್ಲಿಗೆ ಹಾಕಿ ಇಪ್ಪತ್ತು ಲೀಟರ್ ನೀರ್ ಹಾಕ್ತಾರೆ.
ಅಪ್ಪಾಜಿ, ಅಣ್ಣ ಅಣ್ಣ, ಇದು ಇದು ಹೋಗಲ್ಲ, ಬಂಗಾರ ಹೋಗುತ್ತಲ್ಲ. ತಡಿ ಅಪ್ಪಾಜಿ, ಎಲ್ಲಪ್ಪ.
ಬಾಟ್ಲಿ ಸಾಸ್ ಬರ್ತದಿಲ್ಲ, ಇದೈತಲ್ಲ ಇದು.